ನಮಸ್ತೆ ಕರ್ನಾಟಕ, ನಾನು ನಿಮ್ಮ SHAMSHEER BUDOLI. ಕೇವಲ ಬೇಕು 29 ರನ್, ಇತಿಹಾಸ ಸೃಷ್ಟಿಸುವ ಹಾದಿಯಲ್ಲಿ ಕೊಹ್ಲಿ. ಪವಾಡ ಮಾಡ್ತಾರಾ ಕಿಂಗ್? ಎಸ್, ಈ ಸಲದ IPL 2024 ಇಡೀ ಲೀಗನ್ನು ನಾವು ನೋಡಿದಾಗ RCB ತಂಡದ ಪರ ಉತ್ತಮವಾದಂತಹ ಬ್ಯಾಟಿಂಗ್ ಇದರಲ್ಲಿ ಅದ್ಭುತ ಪ್ರದರ್ಶನ ಮಾಡ್ತಾ ಇರುವಂತಹ ವಿರಾಟ್ ಕೊಹ್ಲಿ ಈ ಸಲ ಮತ್ತೊಂದು ಇತಿಹಾಸವನ್ನ ಸೃಷ್ಟಿಸುವ ಹಾದಿಯಲ್ಲಿದ್ದಾರೆ. IPL ಲೀಗ್ನಲ್ಲಿ ಅತಿ ಹೆಚ್ಚು ರನ್ ಅನ್ನ ಗಳಿಸಿದಂತಹ ಬ್ಯಾಟ್ಸ್ಮನ್ ಆಗಿರುವಂತಹ ವಿರಾಟ್ ಕೊಹ್ಲಿ ಆರೆಂಜ್ ಕ್ಯಾಪ್ ಅನ್ನು ಕೂಡ ತನ್ನದಾಗಿಸಿಕೊಂಡಿದ್ದಾರೆ. ಹೀಗಾಗಿ ಎಲ್ಲರ ಚಿತ್ತ ಕೊಹ್ಲಿ ಮೇಲಿರುವಂಥದ್ದು. ಯಾಕಂದ್ರೆ ಈಗಾಗಲೇ ಪ್ಲೇ ಆಫ್ಗೆ ಪ್ರವೇಶ ಮಾಡಿರುವಂತಹ RCB eliminator ಪಂದ್ಯದಲ್ಲಿ ಗೆಲ್ಲಲೇಬೇಕಾದಂತಹ ಅನಿವಾರ್ಯತೆಯನ್ನ ಸೃಷ್ಟಿ ಮಾಡಿಕೊಂಡಿದೆ. ಜೊತೆಗೆ ಈ ಪಂದ್ಯದಲ್ಲಿ ಕೊಹ್ಲಿ ಇತಿಹಾಸ ಸೃಷ್ಟಿ ಮಾಡುವಂತಹ ಹಾದಿಯಲ್ಲಿದ್ದಾರೆ. ಹೀಗಾಗಿ ಎಲ್ಲರ ಚಿತ್ತ ಕೊಹ್ಲಿ ಮೇಲೆ ನೆಟ್ಟಿರುವಂಥದ್ದು, ಜೊತೆಗೆ ಆ ಮ್ಯಾಚಿನ ಮೇಲೆ ನೆಟ್ಟಿರುವಂಥದ್ದು. ಯಾಕಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವೆ ಇದೇ ಮೇ 22ಕ್ಕೆ ಎಲಿಮಿನೇಟರ್ ಪಂದ್ಯ ನಡೆಯುತ್ತೆ. ಈ ಪಂದ್ಯಕ್ಕೆ ಅಹಮದಾಬಾದ್ನ ನರೇಂದ್ರ ಮೋದಿ ಮೈದಾನ ಆತಿಥ್ಯ ವಹಿಸ್ತಾ ಇದೆ. ಈ ಪಂದ್ಯದಲ್ಲಿ ಗೆದ್ದಂತಹ ತಂಡ ಕ್ವಾಲಿಫೈಯರ್ ಒಂದರಲ್ಲಿ ಸೋತ ತಂಡದ ವಿರುದ್ಧ ಕ್ವಾಲಿಫೈಯರ್ ಎರಡರಲ್ಲಿ ಎದುರಿಸಲಿದೆ. ಹೀಗಾಗಿ ಕುತೂಹಲ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಇನ್ನು ಈ ಪಂದ್ಯದಲ್ಲಿ ಸೋತಂತಹ ತಂಡದ IPL ಪಯಣ ಅಲ್ಲಿ ಅಂತ್ಯ ಆಗುತ್ತೆ. ಹೀಗಾಗಿ ಈ ಎರಡು ತಂಡಗಳಿಗೆ ಗೆಲುವು ಅವಶ್ಯಕ. ಜೊತೆಗೆ RCB ಮೇಲೆ ಹೆಚ್ಚಿನ ನಿರೀಕ್ಷೆ ಇರುವಂಥದ್ದು. ಜೊತೆಗೆ RCB ಈ ಪಂದ್ಯದಲ್ಲಿ ಗೆಲ್ಲಲೇಬೇಕು ಅಂತ ಅಭಿಮಾನಿಗಳು ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ RCBಗೆ ಈ ಪಂದ್ಯವನ್ನ ಗೆದ್ದು ಫೈನಲ್ ಹೋಗೋಕೆ ಒಂದು ಹಾದಿಯನ್ನ ಸುಗಮ ಮಾಡುವಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅದರಲ್ಲೂ ಸತತ ಸೋಲುಗಳಿಂದ ಆರಂಭದಲ್ಲೇ ಲೀಗ್ನಿಂದ ಹೊರಬೀಳುವ ಆತಂಕದಲ್ಲಿದ್ದಂತಹ RCB ಒಂದು ರೀತಿಯಲ್ಲಿ ಶತ ಪ್ರಯತ್ನ ಮಾಡಿ ಇದೀಗ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಹೀಗಾಗಿ ಈ ಪಂದ್ಯದ ಗೆಲುವಿನ ಫೇವರೇಟ್ ಕೂಡ RCB ತಂಡ ಎನಿಸಿಕೊಂಡಿರುವಂಥದ್ದು. ಜೊತೆಗೆ ಅಭಿಮಾನಿಗಳು ಬಹಳಷ್ಟು ನಿರೀಕ್ಷೆಯನ್ನ RCB ಮೇಲೆ ಇಟ್ಟಿರುವಂಥದ್ದು. ಅಲ್ಲದೆ ಇಡೀ ಲೀಗ್ನಲ್ಲಿ ತಂಡದ ಪರ ಬ್ಯಾಟಿಂಗ್ ಅನ್ನು ನಾವು ನೋಡಿದಾಗ ಬ್ಯಾಟಿಂಗ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿರುವಂತಹ ವಿರಾಟ್ ಕೊಹ್ಲಿ ಲೀಗ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದಂತಹ ಬ್ಯಾಟ್ಸ್ಮನ್ ಎನಿಸಿಕೊಂಡಿದ್ದು, ಸದ್ಯಕ್ಕೆ ಅವರು ಉತ್ತಮವಾದಂತಹ ಒಂದು ಟ್ರ್ಯಾಕ್ನಲ್ಲಿ ಇರುವಂಥದ್ದು. ಹೀಗಾಗಿ ಕೊಹ್ಲಿ ಮೇಲೆ ಮುಂದಿನ ಪಂದ್ಯದಲ್ಲಿ ಕೂಡ ಉತ್ತಮವಾದಂತಹ ನಿರೀಕ್ಷೆ ಇದೆ. ಆ ಒಂದು ನಿರೀಕ್ಷೆಯನ್ನ ಹುಸಿ ಮಾಡದೆ ಜೊತೆಗೆ ಉತ್ತಮವಾದಂತಹ ಬ್ಯಾಟಿಂಗ್ ಮಾಡಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡುವಂತಹ ಅವಕಾಶ ವಿರಾಟ್ ಕೊಹ್ಲಿ ಮೇಲೆ ಇರುವಂಥದ್ದು. ಹೀಗಾಗಿ ಮುಂದಿನ ಪಂದ್ಯದಲ್ಲಿ ಅತ್ಯಂತ ಜಾಗರೂಕತೆಯಿಂದ ಕೊಹ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡುವಂತಹ ಹೊಸ್ತಿಲಲ್ಲಿ ನಿಂತಿದ್ದು, ಜೊತೆಗೆ ಅದಕ್ಕೆ ಬೇಕಾದಂತಹ ಒಂದು ತಯಾರಿಯನ್ನು ಅವರು ಈಗಾಗಲೇ ಮಾಡಿಕೊಂಡಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇನ್ನು ಐಪಿಎಲ್ ಆರಂಭದಿಂದಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಆರ್ಸಿಬಿ ಪರ ವಿರಾಟ್ ಕೊಹ್ಲಿ ಆಡ್ತಾ ಇದ್ದಾರೆ. ಹಲವು ವರ್ಷಗಳಿಂದ ಕೊಹ್ಲಿ ತಂಡದ ನಾಯಕತ್ವವನ್ನ ಕೂಡ ನಿರ್ವಹಿಸಿದ್ದಾರೆ. ಕ್ಯಾಪ್ಟನ್ ಆಗಿ ಅವರು ಹಲವಾರು ಒಂದು ಸಾಧನೆಯನ್ನ ಮಾಡಿದ್ದಾರೆ. ಜೊತೆಗೆ ಐಪಿಎಲ್ ಇತಿಹಾಸದಲ್ಲಿ ಕೊಹ್ಲಿ ಇದುವರೆಗೆ 251 ಪಂದ್ಯಗಳ 243 ಇನ್ನಿಂಗ್ಸ್ಗಳಲ್ಲಿ 7971 ರನ್ ಅನ್ನು ಗಳಿಸಿದ್ದಾರೆ. ಸದ್ಯ ಕೊಹ್ಲಿ ಐಪಿಎಲ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟ್ಸ್ಮನ್. ಇನ್ನು ನಾವು ಅವರ ರೆಕಾರ್ಡ್ ಟ್ರ್ಯಾಕ್ ಅನ್ನು ನೋಡಿದಾಗ ಕೊಹ್ಲಿ ಐಪಿಎಲ್ನಲ್ಲಿ 8000 ರನ್ ಪೂರೈಸಲು ಇನ್ನು 29 ರನ್ಗಳ ಅಂತರದಲ್ಲಿದ್ದಾರೆ. ಹೀಗಾಗಿ ಎಲಿಮಿನೇಟರ್ ಪಂದ್ಯದಲ್ಲಿ ಕೊಹ್ಲಿ ಕೇವಲ 29 ರನ್ಗಳನ್ನ ಮಾಡಿದರೆ ಅವರು 8000 ರನ್ ಗಡಿದಾಟಿದಂತಹ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡುವಂತಹ ಅವಕಾಶವನ್ನ ಹೊಂದಿದ್ದಾರೆ. ಹೀಗಾಗಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಕೊಹ್ಲಿ 29 ರನ್ ಬಾರಿಸಿದ್ರೆ ಐಪಿಎಲ್ನಲ್ಲಿ 8000 ರನ್ ಪೂರೈಸಿದ ಮೊದಲ ಬ್ಯಾಟ್ಸ್ಮನ್ ಆಗಲಿದ್ದಾರೆ. ಹೀಗಾಗಿ ಕೊಹ್ಲಿಗೆ ಈ ಮ್ಯಾಚ್ ಅನ್ನ ಗೆಲ್ಲಿಸಿಕೊಡುವುದರ ಜೊತೆಗೆ ಈ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡುವಂತಹ ಒಂದು ಹುಮ್ಮಸ್ಸಿನಲ್ಲಿದ್ದಾರೆ. ಅದಕ್ಕೆ ಬೇಕಾದಂತಹ ಅವರು ತಯಾರಿಯನ್ನ ಮಾಡಿದ್ದಾರೆ. ಜೊತೆಗೆ ಅದರ ಮೇಲೆ ಅವರು ಹೆಚ್ಚು ಚಿತ್ತವನ್ನ ಹರಿಸಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಅಲ್ಲದೆ ಇದುವರೆಗೆ ಐಪಿಎಲ್ನಲ್ಲಿ ಈ ಸಾಧನೆ ಮಾಡಲು ಯಾವುದೇ ಬ್ಯಾಟ್ಸ್ಮನ್ಗೆ ಸಾಧ್ಯವಾಗಿಲ್ಲ. ಆ ಸಾಧನೆಯನ್ನ ಇದೀಗ ಕೊಹ್ಲಿ ಮಾಡಬೇಕಾದಂತಹ ಅವಕಾಶ ಅಲ್ಲಿ ಅವರಿಗೆ ಸಿಕ್ಕಿರುವಂಥದ್ದು. ಹೀಗಾಗಿ ವಿರಾಟ್ ಕೊಹ್ಲಿ ಐಪಿಎಲ್ನಲ್ಲಿ 8 ಶತಕ ಮತ್ತು 50 ಅರ್ಧ ಶತಕಗಳನ್ನ ಈಗಾಗಲೇ ಗಳಿಸಿದ್ದಾರೆ. ಅಲ್ಲದೆ ಔಟ್ ಆಗದೆ 113 ರನ್ ಗಳಿಸಿರುವುದು ಅವರ ಅತ್ಯುತ್ತಮ ಸ್ಕೋರ್ ಆಗಿರುವಂಥದ್ದು. ನಾವು ವಿರಾಟ್ ಕೊಹ್ಲಿ ಅವರ ಒಂದು ಐಪಿಎಲ್ ರೆಕಾರ್ಡ್ ಅನ್ನು ನೋಡಿದಾಗ ಈ ಎಲ್ಲ ಮಾಹಿತಿ ಸಿಗುತ್ತೆ. ಇನ್ನು ಐಪಿಎಲ್ ಇತಿಹಾಸದಲ್ಲಿ ಕೊಹ್ಲಿ 702 ಬೌಂಡ್ರಿ ಹಾಗೂ 271 ಸಿಕ್ಸರ್ ಅನ್ನು ಸಹ ಬಾರಿಸಿದ್ದಾರೆ ಎಂಬ ಒಂದು ದಾಖಲೆ ಕೂಡ ಅಲ್ಲಿರುವಂಥದ್ದು. ಇನ್ನು ಈ ಆವೃತ್ತಿಯಲ್ಲಿ ಕೊಹ್ಲಿ ಪ್ರದರ್ಶನ ನೋಡುವುದಾದರೆ, ಹಲವಾರು ಆಯಾಮಗಳಲ್ಲಿ ಅವರು ಆಡಿರುವಂತಹ ಆಟವನ್ನು ನೋಡಿದರೆ ಒಂದು ರೀತಿಯಲ್ಲಿ ಉತ್ತಮವಾದಂತಹ ಲಯದಲ್ಲಿ ಅವರು ಕಂಟಿನ್ಯೂ ಆಗ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೀವಿ. ಇದುವರೆಗೆ ಆಡಿರುವಂತಹ 14 ಪಂದ್ಯಗಳಲ್ಲಿ ಕೊಹ್ಲಿ 155 ಸ್ಟ್ರೈಕ್ ರೇಟ್ನಲ್ಲಿ 708 ರನ್ ಅನ್ನು ಗಳಿಸಿದ್ದಾರೆ. ಈ ಅವಧಿಯಲ್ಲಿ ಕೊಹ್ಲಿ 59 ಬೌಂಡರಿ ಹಾಗೂ 37 ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಆ ಒಂದು ಆಟದ ಝಲಕನ್ನು ನೀವು ಕೂಡ ಐಪಿಎಲ್ ಮ್ಯಾಚ್ನಲ್ಲಿ ನೋಡಿರ್ಬೋದು. ಜೊತೆಗೆ ಎಲಿಮಿನೇಟರ್ ಪಂದ್ಯದಲ್ಲೂ ಕೂಡ ಕೊಹ್ಲಿಯಿಂದ ತಂಡ ಅದೇ ರೀತಿಯಾದಂತಹ ಶ್ರೇಷ್ಠ ಪ್ರದರ್ಶನವನ್ನು ನಿರೀಕ್ಷೆ ಮಾಡ್ತಾ ಇದೆ. ಹೀಗಾಗಿ ಉಳಿದ ಆಟಗಾರರಿಗಿಂತ ಕೊಹ್ಲಿ ಮೇಲೆ ಹೆಚ್ಚು ನಿರೀಕ್ಷೆ ಇರುವಂಥದ್ದು. ಜೊತೆಗೆ ಈ ಒಂದು ದಾಖಲೆಯನ್ನು ನಿರ್ಮಿಸುವಂತಹ ಹಾದಿಯಲ್ಲಿರುವಂತಹ ವಿರಾಟ್ ಕೊಹ್ಲಿ ಮೇಲೆ ಅಭಿಮಾನಿಗಳು ಹೆಚ್ಚಿನ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದಾರೆ. ಹೀಗಾಗಿ ಮುಂದಿನ ಪಂದ್ಯವೇ ಅದಕ್ಕೆ ಉತ್ತರ ನೀಡಲಿದೆ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.